ಈಗ ನಮ್ಮ ಕೆಲಸ, ನಮ್ಮ ಕ್ವಾಲಿಟಿ ಎಲ್ಲ ನೋಡಿ ತಿರ್ಗಾ ಜನ ಕೆಲಸದ ಬಗ್ಗೆ ಇಷ್ಟಪಟ್ಟು ಹೆಚ್ಚು ಭಾಗದ ಅಂದರೆ ಉತ್ತರ Karnataka ದಲ್ಲಿ ಹೆವಿ ಕೆಲಸಗಳು ಬರ್ತಾಯಿದ್ದು. ಯಾಕಂದರೆ ಆ ಕಡೆ ನಾವು ಕೆಲಸಗಳು ವರ್ಕ್ ಮಾಡಿದ್ದು ಒಂದು ಎರಡು ಮೂರು ಕೆಲಸ. ಒಂದು ಕಂಬಕ್ಕೆ ಐವತ್ತು ರೂಪಾಯಿ ನಾವು ಡಿಸ್ಕೌಂಟ್ ಆಫರ್ ಕೊಡ್ತಾಯಿದ್ದೀವಿ ಅಂದರೆ ಒಂದು ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಸೇವ್ ಆಗುತ್ತೆ ನಿಮಗೆ. ಹಂಗಂದರೆ ನೀವು ಐದು ಎಕರೆಗೆ ಎಷ್ಟು ಸೇವ್ ಆಗ್ಬೋದು, ಹತ್ತು ಎಕರೆಗೆ ಎಷ್ಟು ಸೇವ್ ಆಗ್ಬೋದು, ಇಪ್ಪತ್ತು ಎಕರೆ ಮಾಡಿಸೋ ಎಷ್ಟು ಸೇವ್ ಆಗ್ಬೋದು. ಆದರೆ ಒಂದು ತಂತಿ ಒಂದು ಲೇಯರ್ ಎಕ್ಸ್ಟ್ರಾ ಆಗ್ತಾಯಿದ್ದೀವಿ, ಅದು ಐವತ್ತು ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ. ಈಗ ಟೋಟಲ್ ನಿಮಗೆ ಒಂದು ಕಂಬಕ್ಕೆ ನೂರು ರೂಪಾಯಿ ಸೇವ್ ಆಗುತ್ತೆ. ತಿರ್ಗಾ ಕಮ್ಮಿ ಬೆಲೆಗೆ, ಯಾಕಂದರೆ ರೈತರಿಗೆ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀವಿ ಅಂದರೆ ಒಂದು ಐವತ್ತು ರೂಪಾಯಿ ಡಿಸ್ಕೌಂಟು ಕೊಡ್ತೀವಿ ಅಂದರೆ ಆಗ ಆರಾಮಾಗಿ ತಡಿಯಪ್ಪ ಒಂದು ಐವತ್ತು ರೂಪಾಯಿ ಮಿಕ್ತೆ ಮಿಕ್ಕಿದ್ದು ಏನಾರ ಮಾಡ್ಬೋದಲ್ವಾ, ಅದಕ್ಕೋಸ್ಕರ ಆ ಥರ ಆಫರ್ಗಳು ಬಿಟ್ಟು.
ಹೌದು.
ಸರ್ ಇದೆಲ್ಲ ನಾವು ಕೋಲಾರ ಭಾಗದಿಂದ ತರಿಸ್ತೀವಿ.
ಹ್ಮ್
ಸುಮಾರು ಜನ ತರಿಸ್ತಾ ಇದ್ದಾರೆ, ಆದರೂ ನಾವು ಅದ್ರ ಆ ಭಾಗದಿಂದ, ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿ ಕೊಡ್ತಾ ಇದ್ದಾರೆ ಆ ಕಡೆ. ಯಾಕಂದರೆ ಹಸಿಕಲ್ಲು, ಸುಟ್ಟುಕಲ್ಲಲ್ಲ, ಸುಟ್ಟುಕಲ್ಲು ಹಸಿಕಲ್ಲು ವ್ಯತ್ಯಾಸ ಏನಿದ್ರೆ, ಈ ಸುಟ್ಟುಕಲ್ಲು ಅಂದರೆ ಬರೀ ಬಂಡೆಲ್ ತ ಇದು ಕಲ್ಲು ದಿಂಬಿಗಳು ತೆಗೆಯೋದು, ಸುಟ್ಟುಕಲ್ಲು ಅಂದರೆ ಬೆಂಕಿ ಹಾಕಿ ತೆಗೆಯೋದು.
ಹ್ಮ್ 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 ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ನಿಮ್ಮ ಕೆಲಸ ಇವಾಗ ಮಾಡ್ತಿದ್ದೀರಲ್ಲ?
ಇದು ನಲ್ವತ್ತು ವರ್ಷ ಗ್ಯಾರಂಟಿ ಬರುತ್ತೆ ಸರ್, ನಲ್ವತ್ತು ವರ್ಷ ಗಂಟ ಗ್ಯಾರಂಟಿ ಬರ್ತದೆ.
ಹ್ಮ್
ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಬೇರೆ ಕೊಡ್ತೀವಿ ನಾವು ಇದರಲ್ಲಿ.
ಹ್ಮ್
ಮೇಲೆ ನಮ್ಮವರು ಯಾರೋ ಒಬ್ಬರು ಹತ್ತಕ್ಕೂ ಆಗಲ್ಲ, ಬೇರೆಯವ್ರು ಬಂದು ಹತ್ತಕ್ಕೂ ಆಗಲ್ಲ.
ಹಾ
ಈಗ ಮೇಲೆ ಇದನ್ನ ಹಿಡ್ಕೊಂಡು ಹತ್ತಕ್ಕೂದ್ರೆ ಇಲ್ಲಿ ಕೈ ಶಾರ್ಪ್ ಒಳ ಒಳಗೊಂಡು ಚುಚ್ಚುತ್ತೆ ಅದು.
ಚುಚ್ಚುತ್ತೆ. ಓಕೆ,
ತಿರ್ಗಿ ಇಲ್ಲಿ ಇದನ್ನ ಹತ್ತಕ್ಕೂ ಆಗಲ್ಲ, ಇದು ಇಲ್ಲೂ ಮುಳ್ಳಿರುತ್ತೆ, ಇದು ತಂತಿಲಿ ಮುಳ್ಳಿರುತ್ತೆ.
ಹತ್ತಕ್ಕ ಹೌದು.
ತಿರ್ಗಾ ಮೆಶ್ ಶಾರ್ಪ್ ಕೊಟ್ಟಿರ್ತೀವಿ ಮೇಲ್ಗಡೆ. ಶಾರ್ಪ್ ಕೊಡೋ ಉದ್ದೇಶ ಯಾಕಂದರೆ ಮೇಲ್ಗಡೆ ಹತ್ತಬಾರ್ದು ಅಂತಲೇ ಶಾರ್ಪ್ ಕೊಡೋದು. ಒಂದು ಐವತ್ತು ಎಕರೆ, ಎಪ್ಪತ್ತೈದು ಎಕರೆ, ನೂರು ಎಕರೆ ಗಂಟಗೂ ಕೆಲಸಗಳು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅತಿ ಹೆಚ್ಚು ಕಮ್ಮಿ ಅಂದರೆ ನಾವು ಇಲ್ಲಾಂದ್ರೆ ಒಂದು ಹತ್ತು ಎಕರೆ, ಐದು ಎಕರೆ ಎಷ್ಟು ಕಮ್ಮಿ ಅಂದರೆ ಕೆಲಸ ಮಾಡಿರೋದು.
ಹ್ಮ್
ಸ್ಕ್ಯಾನರ್ ಚೆಕ್ ಮಾಡ್ಕೊಬಂದು ನೀವು ಅದರಲ್ಲಿ ನಿಮ್ಗೆ ಏನೋ ಡೌಟ್ ಬಂತು ಅಂದರೆ ತಂತಿ ಲೇಬಲ್ ಕೊಟ್ಟಿದ್ದಾರೆ, ಸ್ಕ್ಯಾನರ್ ಹೊಡೆದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಬರ್ತದೆ.
ಹ್ಮ್ ಹ್ಮ್
ಇದು ಟಾಟಾ ಕಂಪ್ನಿದು ಅಲ್ವಾ, ಇದ್ರ ಎಷ್ಟು ಜಿ ಎಸ್ ಎಮ್ ಇರುತ್ತೆ, ಕ್ವಾಲಿಟಿ ಎಷ್ಟು ವರ್ಷ ಬರುತ್ತೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸು ಆ ಸ್ಕ್ಯಾನರ್ ಕೊಟ್ಟಿರ್ತಾರೆ. ದುಡ್ಡೊಂದು ನಾವು ಯಾವತ್ತೂ ಅದನ್ನ ಅದರಿಂದ ಹೋಗ್ಬಾರ್ದು. ನಾವು ಕೆಲಸದ ಬಗ್ಗೆ ನಮ್ಮ ಮೇಲೆ ಜನ ಇಟ್ಟಿರೋ ವಿಶ್ವಾಸದ ಬಗ್ಗೆ ಹೆಸರು ಮಾಡ್ಕೋಬೇಕು, ಜನಕ್ಕೊಂದು ನಂಬಿಕೆ, ಒಂದು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಏಳ್ನೂರೈವತ್ತು ಮಾಡ್ಕೊಡ್ತೀವಿ. ಅದ್ರಲ್ಲಿ ನಿಮಗೆ ಲೇಯರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಮ್
ಈಗ ಐದು ಲೇಯರು ಆದರೆ ನಮಗೆ ಐದು ಲೇಯರ್ ಹಾಕಿ ಸಾಕು ಅಂದರೆ ನಮಗೆ ಅದು ನಿಮಗೆ ಫೈನಲ್ ಇರ್ತದೆ. ಅದಕ್ಕೆ ಇನ್ನೊಂದು ಲೇಯರ್ ಎಕ್ಸ್ಟ್ರಾ ಬೇಕು, ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಐದು ಲೇಯರ್ ತಂತಿ, ಏಳು ಅಡಿ ಕಲ್ಲು ವಿತ್ ಲೇಬರ್ಸ್ ಎಲ್ಲ ಸೇರಿಸಿದ್ರೆ ನಿಮಗೆ ಎಂಟುನೂರು ರೂಪಾಯಿ ಬೀಳುತ್ತೆ.
ಹ್ಮ್
ಅದು ಡಿಸ್ಕೌಂಟ್ ಹೋಗಿ ನಿಮಗೆ ಏಳ್ನೂರೈವತ್ತು ರೂಪಾಯಿ ಫೈನಲ್ ಮಾಡ್ಕೊಡ್ತೀವಿ ನಾವು, ಮಾಡ್ಕೊಡ್ತೀವಿ.
ಫೈನಲ್ ಆಗಿ ಏಳುನೂರೈವತ್ತು ರೂಪಾಯಿ ಮಾಡ್ಕೊಡ್ತಾ ಇದ್ದೀವಿ. ಸೊ ಇದು ವಿಶೇಷವಾದ ಆಫರ್ ಕೂಡ ರೈತರಿಗಾಗಿ.
ರೈತರಿಗೋಸ್ಕರ ಆಫರ್ ಕೊಡ್ತೀವಿ ಸರ್. ಯಾಕೆಂದ್ರೆ ಯಾರು ಕೊಡಲ್ಲ ಈ ಥರ ಆಫರು.
ಹಾಂ,
ಈ ಥರ ಆಫರ್ ನೋಡಿ ನೀವು ಕೆಲವರು ಎಲ್ಲರನ್ನೂ ವಿಚಾರಿಸ್ಕೊಂಡು ನೋಡಿ, ನಮ್ಮ ಆಫರ್ ನೋಡಿ. ನಮಸ್ತೆ ಎಲ್ಲ ರೈತ ಬಾಂಧವರಿಗೆ, ನನ್ನ ಪ್ರಕಾಶ್ ಅಂತ ನಾವು, ನಮ್ಮ ಹೆಸರು. ನಾವು ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದವರು. ಈಗ ನಮ್ಮ ರೈತರಿಗೊಂದು ಬಂಪರ್ ಆಫರನ್ನು ತಂದು ಕೊಡ್ತಾ ಇದೀವಿ ನಾವು. ಏಕೆಂದರೆ ಎಲ್ಲ ಭಾಗದಲ್ಲಿ ಕೆಲಸಗಳು ಮಾಡಿದ್ರಿಂದ ಎಲ್ಲ ಭಾಗದ ರೈತರಿಗೂ ನಾವು ಆಫರ್ ಕೊಟ್ಟಿದ್ದೀವಿ. ಈಗ ಪ್ರತಿ ಇನ್ನೊಂದು ಆಫರ್ಗಳನ್ನು ಕೊಡ್ತಾ ಇದ್ದೀವಿ ರೈತರಿಗೆ. ಒಂದು ಕಲ್ಲಿಗೆ ನಾವು ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ತಾಯಿದ್ದೀವಿ. ಒಂದು ಲೇಯರ್ ಎಕ್ಸ್ಟ್ರಾ ಟಾಟಾ ಮುಳ್ತಂತಿ ಹಾಕ್ತಾಯಿದ್ವಿ, ಎಕ್ಸ್ಟ್ರಾ ಮಾಡಿಕೊಡ್ತಾ ಇದೀವಿ ಕೆಲಸಗಳನ್ನ. ಈ ಆಫರ್ನ ನೀವು ಮಿಸ್ ಮಾಡ್ಕೋಬೇಡಿ. ಇದೊಂದು ಆರು ಎಕರೆ ಇದೆ ಸರ್.
ಆರು ಎಕರೆಗೆ ಇವತ್ತಿನ ಫೆನ್ಸಿಂಗ್ ವರ್ಕ್ ಮಾಡ್ತಿದ್ದೀರಿ.
ಹೌದು ಸರ್.
ಸೊ ಯಾವ ರೀತಿ ನಡೀತಿದೆ ಕೆಲಸ, ಹೇಗೆ ಅಂತ ಇಲ್ಲಿ?
ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್. ನಾವು ಸುಮಾರು ಆಗ ಸುಮಾರು ದಿವಸದಿಂದ ಕೆಲಸಗಳು ಮಾಡ್ತಿದ್ವು. ನಮ್ಮ ತಂದೆ ಕಾಲದಿಂದ ಕೆಲಸಗಳು ಮಾಡ್ತಿದ್ವು. ಆಗ ಕಮ್ಮಿ ಜನ ವರ್ಕ್ ಮಾಡ್ತಿದ್ವು ನಾವು. ಕಮ್ಮಿ ಜನ ಒಂದು ಇಪ್ಪತ್ತು ಜನ ಮೂವತ್ತು ಜನ ಈ ಥರ ವರ್ಕ್ ಮಾಡ್ತಿದ್ವು. ಈಗ ನಮ್ಮ ಕೆಲಸ ನಮ್ಮ ಕ್ವಾಲಿಟಿ ಎಲ್ಲ ನೋಡಿ ತಿರ್ಗಾ ಜನ ಕೆಲಸದ ಬಗ್ಗೆ ಇಷ್ಟಪಟ್ಟು ಹೆಚ್ಚು ಭಾಗದ ಅಂದರೆ ಉತ್ತರ Karnataka ದಲ್ಲಿ ಹೆವಿ ಕೆಲಸಗಳು ಬರ್ತಾಯಿದ್ವು. ಯಾಕಂದರೆ ಆ ಕಡೆ ನಾವು ಕೆಲಸಗಳು ವರ್ಕ್ ಮಾಡಿದ್ದು ಒಂದು ಎರಡು ಮೂರು ಕೆಲಸ. ಅದರಾಗಿ ತಿರ್ಗಾ ಒಂದು ಯೂಟ್ಯೂಬ್ ಚಾನಲ್ ಮಾಡಿಸಿದ್ದು ಅಲ್ಲಿ. ಅದರಿಂದ ಹೆಚ್ಚು ಇವಾಗದವ್ರು ಆ ಕಡೆಯಿಂದ ಜಾಸ್ತಿ ಕೆಲಸಗಳು ಬರ್ತಿದ್ದು. ಯಾಕೆಂದರೆ ಒಳ್ಳೆ ವರ್ಕ್ ಮಾಡ್ಕೊಡ್ತಿದ್ವಿ, ಒಳ್ಳೆ ಕ್ವಾಲಿಟಿ, ತಿರ್ಗಾ ಕಮ್ಮಿ ಬೆಲೆಗೆ. ಯಾಕೆಂದರೆ ರೈತರಿಗೆ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀವಿ ಅಂದರೆ ಒಂದು ಐವತ್ತು ರೂಪಾಯಿ ಡಿಸ್ಕೌಂಟು ಕೊಡ್ತೀವಿ ಅಂದರೆ ಆಗ ಆರಾಮಾಗಿ ತಡಿಯಪ್ಪ ಒಂದು ಐವತ್ತು ರೂಪಾಯಿ ಮಿಕ್ತೆ ಮಿಕ್ಕಿದ್ದು ಏನಾರ ಮಾಡ್ಬೋದಲ್ವಾ, ಅದಕ್ಕೋಸ್ಕರ ಆ ಥರ ಆಫರ್ಗಳು ಬಿಟ್ಟು ರೈತರಿಗೆ ಕೆಲಸಗಳು ಮಾಡಿಕೊಡ್ತಾಯಿದ್ದೀವಿ ನಾವು.
ಹೌದು ಸರ್, ಖಂಡಿತ ಆರು ಎಕರೆಗೆ ನೀವು ಇವತ್ತು ಫೆನ್ಸಿಂಗ್ ವರ್ಕ್ ಮಾಡ್ತಿದ್ದೀರ ಅಂದ್ರೆ ನಿಮ್ಮ ಕೆಲಸನ ನೋಡಿ ಮೆಚ್ಚಿನೇ ಇಲ್ಲಿನ ಮಾಲೀಕರು ಆ ಕೆಲಸ ಕೊಟ್ಟಿರ್ತಾರೆ.
ಹೌದು ಸರ್.
ಸೊ ಹಾಗಾಗಿ ಈ ಒಂದು ಕಲ್ಲಿನ ಬಗ್ಗೆ ಹೇಳೋದಾದ್ರೆ, ಸೊ ಈ ಕಲ್ಲು ಎಲ್ಲಿಂದ ತಂದಿದ್ದೀರಿ ಅಂತ, ನೀವು ಎಲ್ಲಿಂದ ತರಿಸ್ತೀರಿ ಇದನ್ನೆಲ್ಲ?
ಸರ್ ಇದೆಲ್ಲ ನಾವು ಕೋಲಾರ ಭಾಗದಿಂದ ತರಿಸ್ತೀವಿ.
ಹ್ಮ್
ಸುಮಾರು ಜನ ತರಿಸ್ತಾ ಇದ್ದಾರೆ, ಆದರೂ ನಾವು ಅದ್ರ ಆ ಭಾಗದಿಂದ, ಯಾಕೆಂದರೆ ಕ್ವಾಲಿಟಿ ಚೆನ್ನಾಗಿ ಕೊಡ್ತಾ ಇದ್ದಾರೆ ಆ ಕಡೆ. ಯಾಕೆಂದರೆ ಹಸಿ ಕಲ್ಲು, ಸುಟ್ಟುಕಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಸುಟ್ಟುಕಲ್ಲು ಹಸಿ ಕಲ್ಲಿಗೆ ವ್ಯತ್ಯಾಸ ಏನಿದ್ರೆ, ಈ ಸುಟ್ಟುಕಲ್ಲು ಅಂದರೆ ಬರೀ ಬಂಡೆಲ್ ತ ಇದು ಕಲ್ಲು ದಿಂಬಿಗಳು ತೆಗೆಯೋದು.
ಹ್ಮ್
ಸುಟ್ಟುಕಲ್ಲು ಅಂದರೆ ಬೆಂಕಿ ಹಾಕಿ ತೆಗೆಯೋದು.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಏನು ಅನ್ನೋದು, ಇದು ಹಸಿ ಕಲ್ಲಿಗೆ ನಾವು ಲಾರಿಯಿಂದ ಬಿಟ್ಟರು ಇದು ಹೊಡೆಯಲ್ಲ ಇದು.
ಹ್ಮ್ ಓಕೆ, ಕೆಳಗೆ ಬಿದ್ರೂ ಕಲ್ಲು ಹೊಡೆಯಲ್ಲ.
ಹ್ಞೂ ಕೆಳಗಡೆ ಬಿದ್ರೂ ಹೊಡೆಯಲ್ಲ ಇದು.
ಹ್ಮ್
ಸುಟ್ಟುಕಲ್ಲಾದರೆ ಸುಮ್ಮನೆ ಮೇಲಿಂದ ಬಿಟ್ಟಿಡಕ್ಕೆ ಒಳ ಹೊಡೆದೋಗುತ್ತೆ. ಯಾಕೆಂದರೆ ಅದು ಬೆಂಕಿಲಿ ಬೆಂದಿರುತ್ತೆ, ಇದು ಬೆಂಕಿಲಿ ಬೆಂದಿರಲ್ಲ.
ಹ್ಮ್
ಇದೇ ವ್ಯತ್ಯಾಸ. ಅದು ಬೆಂಕಿಲಿ ಬೆಂದರೆ ಸ್ಟ್ರೆಂತ್ ಕಮ್ಮಿ ಅದು.
ಸ್ಟ್ರೆಂತ್ ಕಮ್ಮಿ.
ಈಗ ಬಿಸಿಲಿಗೆ ನಾವು ನೆಟ್ಟಿದ್ದಂಗೆ ಬಿಸಿಲಿಗೆ ಹೊಡೆದೋಗುತ್ತೆ ಅದು.
ಹ್ಮ್ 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 ಸೊ ಹಸಿ ಕಲ್ಲಿಗೆ ತುಂಬಾ ಗಟ್ಟಿ ಅಂದ್ರೆ ಬಾಳಿಕೆ ಜಾಸ್ತಿ ದಿನ ಬರುತ್ತೆ ಅಂತ.
ಇದು ಹೊಡೆಯಲ್ಲ, ಇದು ಗಟ್ಟಿ ಬರುತ್ತೆ, ಇದು ಬಾಳಿಕೆ ಬರುತ್ತೆ ಅಂತ.
ಓಕೆ, ಅಂದ್ರೆ ಇದು ಇವಾಗ ಸರ್, ಇವಾಗ ಆರು ಎಕರೆಗೆ ನೀವು ಫೆನ್ಸಿಂಗ್ ವರ್ಕ್ ಮಾಡ್ತೀರಿ, ತಂತಿ ಬೇಲಿ ಹಾಕ್ತಿದ್ದೀರಿ, ಹಾಗೇನೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ನಿಮ್ಮ ಕೆಲಸ ಇವಾಗ ಮಾಡ್ತಿದ್ದೀರಲ್ಲ?
ಇದು ನಲ್ವತ್ತು ವರ್ಷ ಗ್ಯಾರಂಟಿ ಬರುತ್ತೆ ಸರ್.
ಹ್ಮ್
ನಲ್ವತ್ತು ವರ್ಷ ಗಂಟ ಗ್ಯಾರಂಟಿ ಬರ್ತದೆ. ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಬೇರೆ ಕೊಡ್ತೀವಿ ನಾವು ಇದರಲ್ಲಿ ರೈತರಿಗೆ ಅಂತ ಫ್ರೀ ಸರ್ವಿಸ್.
ಹ್ಮ್ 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 ಯಾವ ರೀತಿ ಫ್ರೀ ಫ್ರೀ ಸರ್ವಿಸ್ ಅಂದ್ರೆ ಯಾವ ರೀತಿ ಸರ್?
ಯಾಕಂದರೆ ಏನಾರ ಫ್ರೀ ಸರ್ವಿಸ್ ಅಂದರೆ ಇದರಲ್ಲಿ ಎಲ್ಲ ನಾವು ಕೆಲಸ ಫಿನಿಶಿಂಗ್ ಕೊಟ್ಟಿರ್ತೀವಿ.
ಹ್ಮ್
ಫಿನಿಶಿಂಗ್ ಕೊಟ್ಟು ಏನಾರ ಮಳೆಗಾಲದಲ್ಲಿ ಏನೋ ಬಾಗೋದಾಗಲಿ, ತಿರ್ಗಾ ತಂತಿ ಬಿಚ್ಚೋದಾಗಲಿ, ಮೆಶ್ಶು ರಸ್ಟ್ ಹಿಡಿಯೋದಾಗಲಿ, ಈ ಥರ ಇದ್ದರೆ ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿರ್ತೀವಿ ನಾವು.
ಹ್ಮ್ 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 ಹ್ಮ್
ಹತ್ತು ವರ್ಷದಲ್ಲಿ ಏನೇ ಆದರೂ ನಮ್ಮ ಜವಾಬ್ದಾರಿ ಬರುತ್ತೆ ಅಂತ ಅದು ಆ ಥರ ರೈತರಿಗೆ ಆಫರ್ಗಳು ಕೊಟ್ಟಿರ್ತೀವಿ ನಾವು.
ಹ್ಮ್ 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 ಓಕೆ. ಹ್ಮ್ ಸೊ ಇವಾಗ ಹಾಕಿದ್ರಿ ಅಲ್ಲ ಸರ್, ಮೆಸ್ಸು ತಂತಿ ಬೇಲಿ ಎರಡು ಹಾಕಿದಿರಿ.
ಹ್ಞೂ
ಸೊ ಇಲ್ಲಿ ಇದನ್ನ ಅಂದ್ರೆ ಯಾವ್ದಾದ್ರು ಒಂದು ವೇಳೆ ಯಾವ್ದೋ ಒಂದು ಪ್ರಾಣಿ ಬಂದ್ರೆ ಜಂಪ್ ಮಾಡ್ಬೋದಾ ಹೇಗೆ ಅಂತ?
ಇಲ್ಲ ಸರ್, ಇಲ್ಲಿ ಶಾರ್ಪ್ ಬಿಟ್ಟಿರ್ತೀವಿ ನೋಡಿ.
ಓಕೆ,
ಮೇಲೆ ನಮ್ಮವ್ರು ಯಾರೋ ಒಬ್ಬರು ಹತ್ತಕ್ಕೂ ಆಗಲ್ಲ, ಬೇರೆಯವ್ರು ಬಂದು ಹತ್ತಕ್ಕೂ ಆಗಲ್ಲ.
ಹಾಂ,
ಈಗ ಮೇಲೆ ಇದನ್ನ ಹಿಡ್ಕೊಂಡು ಹತ್ತಕ್ಕೂದ್ರೆ ಇಲ್ಲಿ ಕೈ ಶಾರ್ಪ್ ಒಳ ಒಳಗೊಂಡು ಚುಚ್ಚುತ್ತೆ ಅದು.
ಚುಚ್ಚುತ್ತೆ. ಓಕೆ,
ತಿರ್ಗಿ ಇಲ್ಲಿ ಇದನ್ನ ಹತ್ತಕ್ಕೂ ಆಗಲ್ಲ ಇದು. ಇಲ್ಲೂ ಮುಳ್ಳಿರುತ್ತೆ, ಇಲ್ಲಿ ತಂತಿಲಿ ಮುಳ್ಳಿರುತ್ತೆ.
ಹತ್ತಕ್ಕ ಹೌದು.
ತಿರ್ಗಾ ಮೆಶ್ ಶಾರ್ಪ್ ಕೊಟ್ಟಿರ್ತೀವಿ ಮೇಲ್ಗಡೆ.
ಹ್ಮ್
ಶಾರ್ಪ್ ಕೊಡೋ ಉದ್ದೇಶ ಯಾಕಂದರೆ ಮೇಲ್ಗಡೆ ಹತ್ತಬಾರ್ದು ಅಂತಲೇ ಶಾರ್ಪ್ ಕೊಡೋದು.
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ಮೆಶ್ ಬರುತ್ತೆ. ನಾವು ಪ್ರತಿಯೊಬ್ಬರು ರೈತರಿಗೂ ನಾವು ಶಾರ್ಪ್ ಕೊಟ್ಟೆ ಕೊಡ್ತೀವಿ. ಅವ್ರು ಕೇಳಲಿ ಕೇಳ್ದವಲ್ಲಿ ಆ ಶಾರ್ಪ್ ಕೊಟ್ಟಿರ್ತೀವಿ.
ಓಕೆ. ಹ್ಮ್
ಯಾಕಂದರೆ ಇದು ಭಾರಿ ಯೂಸ್ಫುಲ್ ಆಗಿರ್ತದೆ ಅಂತ.
ಹ್ಮ್ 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 ಇಲ್ಲಿವರೆಗೂ ನೀವು ಸರ್ ಎಷ್ಟು ಅಂದ್ರೆ ಇಲ್ಲಿ ಆರು ಎಕರೆ ಅಂತ ಹೇಳಿದ್ರಿ, ಇಲ್ಲಿವರೆಗೂ ನೀವು ರಾಜ್ಯಾದ್ಯಂತ ಕೆಲಸ ಮಾಡಿದ್ದೀರಿ, ಫೆನ್ಸಿಂಗ್ ವರ್ಕ್ ಮಾಡಿದ್ದೀರಿ, ಎಷ್ಟು ಎಕರೆ ಕೆಲಸ ಮಾಡಿದ್ದೀರಾ ಸರ್?
ಸರ್ ನಾವು ಐವತ್ತು ಎಕರೆ ಗಂಟ ಕೆಲಸ ಮಾಡಿದ್ವಿ ಸರ್.
ಹ್ಮ್
ಒಂದು ಐವತ್ತು ಎಕರೆ, ಎಪ್ಪತ್ತೈದು ಎಕರೆ, ನೂರು ಎಕರೆ ಗಂಟಗೂ ಕೆಲಸಗಳು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅತಿ ಹೆಚ್ಚು ಕಮ್ಮಿ ಅಂದರೆ ನಾವು ಇಲ್ಲಾಂದ್ರೆ ಒಂದು ಹತ್ತು ಎಕರೆ, ಐದು ಎಕರೆ ಎಷ್ಟು ಕಮ್ಮಿ ಅಂದರೆ ಕೆಲಸ ಮಾಡಿರೋದು.
ಹ್ಮ್ ಹ್ಮ್
ಇನ್ನೆಲ್ಲ ಹೆಚ್ಚು ಉತ್ತರ Karnataka ಭಾಗದಲ್ಲಿ ಜಮೀನುಗಳು ಜಾಸ್ತಿ ಇರುತ್ತೆ, ಅಲ್ಲಿ ಪ್ರಾಣಿಗಳು ತಿರ್ಗಾ ಬಯಲಾಟ ಜಾಸ್ತಿ ಇರುತ್ತೆ, ಬೆಳೆಗೆ ಏನೇ ಹಾನಿ ಆಗದೆ ಇರಲಿ ಅಂದರೆ ಜಾಸ್ತಿ ಆ ಕಡೆ ಹಾಕ್ತಾರೆ.
ಹ್ಮ್ ಹ್ಮ್
ಅದು ಆ ಕಡೆ ನಾವು ಜಾಸ್ತಿ ವರ್ಕ್ ಮಾಡಿರೋದು ಆ ಕಡೆ ಉತ್ತರ Karnataka ದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಅಂದರೆ ಹೆಚ್ಚು ನಮ್ಮನ್ನ ಈ ಕಡೆ ಕೆಲಸ ಮಾಡೋಕ್ಕೆ ಬಿಡ್ತಾರಲ್ಲ, ದಕ್ಷಿಣ ಕನ್ನಡದಲ್ಲಿ ನಮ್ಮ ಕೆಲಸಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್
ಏನೇ ಕೆಲಸ ಈಗ ಒಂದು ಕೆಲಸ ಬಂತು ನೆಕ್ಸ್ಟ್ ಕೆಲಸ ಅಲ್ಲಿ ರೆಡಿ ಇರ್ತಿತ್ತು.
ಹ್ಮ್ ಹ್ಮ್
ಈಗ ದಕ್ಷಿಣ ಕನ್ನಡದಲ್ಲಿ ನಮ್ಮ ಭಾಗದಲ್ಲಿ ನಾವು ಮಾಡೋಣ, ಹೆಚ್ಚು ಕೆಲಸಗಳು ಮಾಡಿಕೊಡ್ಬೇಕು, ಆ ಥರ ರೈತರು ಎಷ್ಟು ಯಾವ ಥರ ಇಷ್ಟಪಟ್ಟವರು ಈ ಥರ ನಮ್ಮ ಭಾಗದಲ್ಲೂ ಈ ಥರ ಇಷ್ಟಪಡಬೇಕು ಕೆಲಸ ನೋಡಿ ಅಂದ್ಬಿಟ್ಟು ಈ ಭಾಗದಲ್ಲೂ ವೀಡಿಯೋ ಮಾಡಾಕ್ಸ್ತಾ ಇದೀವಿ ಸರ್.
ಹ್ಮ್.
ಈಗ
ಸರ್ ಈಗ ಈ ಒಂದು ಮೆಸ್ಸು ಮತ್ತು ತಂತಿ ಬಗ್ಗೆ ಹೇಳೋದಾದ್ರೆ ಇದು ಇದು ಯಾವ ರೀತಿ ಇರುತ್ತೆ ಕ್ವಾಲಿಟಿ ಅಂತ ಇದು?
ಸರ್ ಇದು ರೆಸ್ಟ್ ಬರಲ್ಲ, ಆಯಿಲ್ ಕೋಟಿಂಗ್ ಇರುತ್ತೆ, Hundred G S M ಇರುತ್ತೆ.
okay.
ಇದು ಕಂಪ್ನಿ ಕಡೆಯಿಂದ ಗ್ಯಾರಂಟಿ ಬರುತ್ತೆ.
ಹ್ಮ್ ಹ್ಮ್
ಇದು ಅವರು ಒಂದು ಲೇಬಲ್ ಕೊಟ್ಟಿರ್ತಾರೆ, ಅದರಲ್ಲಿ ನಿಮಗೆ ಸ್ಕ್ಯಾನರ್ ಕೊಟ್ಟಿರ್ತಾರೆ. ಸ್ಕ್ಯಾನರ್ ಚೆಕ್ ಮಾಡ್ಕೊಬೋದು ನೀವು. ಅದರಲ್ಲಿ ನಿಮ್ಗೆ ಏನೋ ಡೌಟ್ ಬಂತು ಅಂದರೆ ತಂತಿ ಲೇಬಲ್ ಕೊಟ್ಟಿರ್ತಾರೆ, ಸ್ಕ್ಯಾನರ್ ಹೊಡೆದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಬರ್ತದೆ.
ಹ್ಮ್ ಹ್ಮ್
ಇದು ಟಾಟಾ ಕಂಪ್ನಿದು ಅಲ್ವಾ, ಇದ್ರ ಎಷ್ಟು ಜಿ ಎಸ್ ಎಮ್ ಇರುತ್ತೆ, ಕ್ವಾಲಿಟಿ ಎಷ್ಟು ವರ್ಷ ಬರುತ್ತೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸು ಆ ಸ್ಕ್ಯಾನರ್ ಕೊಟ್ಟಿರ್ತಾರೆ. ಅದು ಅದರಲ್ಲಿ ನಾವು ತಿಳ್ಕೊಬೋದು, ಅದರಲ್ಲಿ ಮೋಸ ಏನೂ ಇಲ್ಲ. ಅದಕ್ಕೆ ಟಾಟಾ ಕಂಪ್ನಿಯ ನಂಬರ್ ಒನ್ ಕ್ವಾಲಿಟಿ ಅದು ಬ್ರ್ಯಾಂಡ್ ಅಂತ ನಾವು ಅದನ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಓಕೆ. ಈಗ ರೈತರು ಒಂದು ಹೊಲದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಾನು ಕೇಳೋ ಪ್ರಶ್ನೆ ಏನಂದ್ರೆ, ರೈತರಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತೀರಾ, ಯಾವ ಒಂದು ಕ್ವಾಲಿಟಿನ ಉಪಯೋಗಿಸೋಕೆ ಹೇಳ್ತೀರಾ ಅಂತ?
ನಾವು ಹೆಚ್ಚು ಟಾಟಾ ಕಂಪ್ನಿದೇ ಉಪಯೋಗಿಸಿ ಅಂತ ಹೇಳ್ತೀವಿ ಸರ್.
ಹ್ಮ್
ಯಾಕೆಂದರೆ ನಮಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಟಾಟಾ ಕಂಪ್ನಿ ಅಂದರೆ ನಂಬರ್ ಒನ್ ಕ್ವಾಲಿಟಿ, ಅದ್ರ ಜಾಸ್ತಿ ಬಾಳಿಕೆ ಬರುತ್ತೆ. ಈಗ ಎಲ್ಲ ಪ್ರತಿಯೊಂದು ಮೆಟೀರಿಯಲ್ಸು ಟಾಟಾದೇ ಬಳಸ್ತಾರೆ ಪ್ರತಿಯೊಬ್ಬರು. ಕೆಲವ್ರು ಯಾರೋ ಬಜೆಟ್ ಕಮ್ಮಿ ಇರೋರು ಅವರು ಲೋಕಲ್ ಬಳಸ್ಕೋಬೋದು, ಬಜೆಟ್ ಇರೋರು ಗೊತ್ತಿರೋರು ತಿಳುವಳಿಕೆ ಇರೋರು ಟಾಟಾ ಕಂಪ್ನಿದೇ ಬಳಸೋದು, ಅದು ಜಾಸ್ತಿ ಬಾಳಿಕೆ ಬರುತ್ತೆ ಅಂತ.
ಓಕೆ, ಜಾಸ್ತಿ ಬಳಕೆ ಬರುತ್ತೆ. ಸೊ ಹಾಗೇನೆ ಸರ್, ಇವತ್ತಿನ ಒಂದು ಈ ವಿಶೇಷವಾಗಿ ನೀವು ಆರು ಎಕರೆ ಒಂದು ಫೆನ್ಸಿಂಗ್ ಮಾಡ್ತಿದ್ದೀರಿ.
ಹ್ಞೂ
ಸೊ ನಮ್ಮ ನೋಡ್ತಕ್ಕಂಥ ವೀಕ್ಷಕರಿಗೆ ಆ, ಎಷ್ಟೋ ಜನ ರೈತರು ಇರ್ತಾರೆ, ರೈತರು ಕೂಡ ಈ ವಿಡಿಯೋ ನೋಡ್ತಿರ್ತಾರೆ. ಸೊ ಅವ್ರಿಗಾಗಿ ಏನಾದರೂ ಈ ಮುಖಾಂತರ ಆಫರ್ ಏನಾದ್ರು ಕೊಡ್ತಿದ್ದೀರಾ ಹೇಗೆ ಅಂತ?
ಹೌದು ಸರ್, ಈಗ ರೈತರಿಗೆ ಅಂತ ಒಂದು ಆಫರ್ ಕೊಡೋಣ ಅಂತ ಈಗ ಉತ್ತರ Karnataka ಜಿಲ್ಲೆಯಲ್ಲಿಯೂ ಆ ಥರ ಆಫರ್ ಕೊಟ್ಟಿದ್ದೀವಿ, ಆ ಥರ ಕೆಲಸಗಳು ಮಾಡಿದ್ವಿ. ನಮ್ಮ ದಕ್ಷಿಣ ಕನ್ನಡದಲ್ಲೂ ಅದೇ ಥರ ಆಫರ್ ಕೊಡೋಣ ಅಂತ ಬಂದಿದ್ವಿ. ಈಗ ಒಂದು ಕಲ್ಲಿಗೆ ನಾವು ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಆದರೆ ಒಂದು ಲೇಯರ್ ಅಷ್ಟೇ ಬರುತ್ತೆ ಇದು. ಇದು ಎಷ್ಟರನ್ನು ಫ್ರೀಯಾಗಿ ಹಾಕ್ಕೊಡ್ತಾ ಇದೀವಿ ನಾವು ರೈತರಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಕಲ್ಲಿಗೆ ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ತಾ ಇದೀವಿ, ಈ ಥರ ಒಂದು ಲೇಯರ್ ಅಷ್ಟನ್ನು ಹಾಕ್ಕೊಡ್ತಾ ಇದೀವಿ. ಪ್ರತಿಯೊಂದು ಕ್ವಾಲಿಟಿ ಕ್ವಾಲಿಟಿ ಆಫರ್ ಕೆಲಸಗಳ ಮಾಡ್ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಮೆಶಲ್ಲೂ ಕಾಂಪ್ರಮೈಸೇಷನ್ ಆಗಲ್ಲ, ತಂದು ಮುಳ್ಳು ತಂತಿಲೂ ಕಾಂಪ್ರಮೈಸೇಷನ್ ಆಗಲ್ಲ. ಕ್ವಾಲಿಟಿ ಅಂದರೆ ಕ್ವಾಲಿಟಿ, ಅದೇನೋ ನಮಗೆ ಡೌಟ್ ಬಂತು ಅಂದರೆ ಇಮಿಡಿಯೇಟ್ಲಿ ಚೇಂಜ್ ಮಾಡಿಕೊಟ್ಬಿಡ್ತೀವಿ ನಾವು ಆ ಥರ ಕೆಲಸ.
ಹ್ಮ್ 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 ಹ್ಮ್. ಸೊ ಒಂದ್ ವೇಳೆ ಸರ್ ನೀವು ತುಂಬಾ ಸ್ಟ್ರಾಂಗ್ ಆಗಿ ಹಾಕಿದ್ದೀರಿ, ಒಂದ್ ವೇಳೆ ಯಾವ್ದೋ ಒಂದು ಕಲ್ಲು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಕೂಡ ನೀವು ಬಂದು ಮತ್ತೆ ಸರಿ ಮಾಡ್ಕೊಡ್ತೀರಾ ಹೇಗೆ ಅಂತ?
ಹ್ಞೂ ನಾವು ಅದಾಗದೇ ಹೆಚ್ಚು ಕಮ್ಮಿ ಆದರೆ ಸರಿ ಮಾಡಿಕೊಡ್ತೀವಿ ಸರ್.
ಹ್ಮ್ ಹ್ಮ್
ನೀವಾಗ ನೀವು ಅದನ್ನ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಬನ್ನಿ ಅಂತಂದ್ರೆ ನಾವು ಬರೋಕ್ಕಾಗಲ್ಲ. ಆದರೆ ನಮ್ಗೆ ಗೊತ್ತಿರುತ್ತೆ ನಮ್ಮ ಕೆಲಸ ಎಷ್ಟು ವರ್ಷ ಬಾಳಿಕೆ ಬರ್ತದೆ.
ಓಕೆ. ಹಾ
ಯಾಕೆ ಗೊತ್ತಾ, ನಾವು ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಡೋದು, ನಮ್ಮ ಕೆಲಸ ಮೇಲೆ ನಮ್ಗೆ ನಂಬಿಕೆ ಇರ್ತದೆ.
ಹಾ ಹ್ಮ್
ಇಷ್ಟು ವರ್ಷ ನಾವು ಬಾಳಿಕೆ ಬರ್ತದೆ ಅಂತೇಳಿ ನಾವು ಗ್ಯಾರಂಟಿ ಕೊಡೋದು.
ಹ್ಮ್ ಹ್ಮ್
ಹತ್ತು ವರ್ಷ ಯಾರು ಸುಮ್ಮ ಸುಮ್ಮನೆ ಕೊಡಲ್ಲ.
ಹೌದು.
ಯಾಕಂದ್ರೆ ಹತ್ತು ವರ್ಷ ಕೊಡಬೇಕು ಅಂದರೆ ಅದಕ್ಕೆ ಅವ್ರ ಮೇಲೆ ನಂಬಿಕೆ ಇರಬೇಕು, ಆ ಕೆಲಸದ ಮೇಲೆ ಭರವಸೆ ಇರಬೇಕು. ಅದು
ಎಸ್ ಸರ್, ವೀಕ್ಷಕರಿಗೆ ಏನು ಹೇಳ್ತೀರಿ? ಯಾಕಂದ್ರೆ ವೀಕ್ಷಕರಿಗೆ ಅನ್ನೋದಕ್ಕಿಂತ ಇದು ತುಂಬಾ ಉಪಯೋಗ ಆಗದೆ ರೈತರಿಗೋಸ್ಕರ, ರೈತರಿಗೆ.
ಹೌದು ಹೌದು ಹೌದು.
ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ ಅಂತ?
ರೈತರಿಗೆ ಏನು ಗೊತ್ತಾ ಸರ್, ಈಗ ಕಮ್ಮಿ ಮಾಡ್ತಾರೆ ಅಂತ ಯಾರು ಕಮ್ಮಿ ಬೆಲೆಗೆ ಹಾಕ್ಸ್ಕೋಬೇಡಿ, ಕ್ವಾಲಿಟಿ ಆಗಿರೋದು ಹಾಕ್ಸ್ಕೊಳ್ಳಿ.
ಹೌದು.
ಯಾಕಂದರೆ ಈಗ ಐವತ್ತು ರೂಪಾಯಿ ಕಮ್ಮಿ ಮಾಡ್ತಾರೆ ಅಂದರೆ ಅಲ್ಲಿ ನಿಮ್ಮ ಕ್ವಾಲಿಟಿ ಯಾವ್ದು ಬರ್ತದೆ ಅಂತ ನಿಮ್ಗೆ ಚೆಕ್ ಮಾಡ್ಬೇಕು. ನೀವು ನೀವು ಅದ್ರ ಬಗ್ಗೆ ಫಸ್ಟು ವಿಚಾರಣೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಓ ಐವತ್ತು ರೂಪಾಯಿ ಕಮ್ಮಿ ಕೊಡ್ತಾವ್ರೆ ಅಂತ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ಕಮ್ಮಿಗೆ ಕೊಟ್ಟು ಕ್ವಾಲಿಟಿ ಕೊಡ್ತಾರಲ್ಲ, ಅದು ಬೆಸ್ಟು ನಿಮಗೆ.
ಎಸ್ ಹೌದು.
ಈಗ ನಾವು ಕ್ವಾಲಿಟಿನೂ ಕೊಡ್ತೀವಿ, ಕಮ್ಮಿ ಬೆಲೆಗೆ ಹಾಕ್ತೀವಿ. ಚೆಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀವಿ ನಾವು. ನಿಮ್ಗೆ ಯಾವ ಕಂಪ್ನಿದು ಬರ್ತದೆ, ಎಲ್ಲಿ ಬರುತ್ತೆ, ಎಲ್ಲ ಡೀಟೇಲ್ಸ್ ಕೊಡ್ತೀವಿ. ತಿರ್ಗಿ ಪ್ರತಿಯೊಂದು ಬಿಲ್ ಸಮೇತ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಬಿಲ್ ಸಮೇತನೂ ಇರುತ್ತೆ ನಮ್ಮ ಹತ್ರ, ಅದು ಬಿಲ್ ಸಮೇತನೂ ಕೊಡ್ತೀವಿ. ಈಗ ಕಲ್ಲೂ ಒಳ್ಳೆ ಕ್ವಾಲಿಟಿ ಕಲ್ಲು ತರಿಸ್ಕೊಡ್ತೀವಿ. ಒಂದು ನೋಡಿ ಎಷ್ಟು ಸೆಂತಾಗಿರುತ್ತೋ, ಎಷ್ಟು ಒಳ್ಳೆ ಸ್ಕೇಲ್ ಇದ್ದಂಗೆ ಐತೆ, ಈ ಥರನೇ ಕಲ್ಲು ತರಿಸೋದು ನಾವು.
ಹೌದು. ಹ್ಮ್ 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 ಹ್ಮ್
ಆ ಥರ ಎಲ್ಲನೂ ರೈತರಿಗೆ ಒಂದು ಆಫರ್ ಆಗಿಬಿಟ್ಟು ಕೊಡ್ತೀವಿ.
ಹ್ಮ್
ಈಗ ಇನ್ನೊಂದು ವಿಷಯ ಏನು ಗೊತ್ತ ಹೇಳ್ತೀನಿ ಅಂದರೆ, ಈಗ ನಾವು ಕಲ್ಲು ಕಂಬ ಮುಳ್ತಂತಿ ಎಲ್ಲ ಹಾಕ್ತೀವಿ ಅಂದ್ಕೊಳ್ಳಿ. ಈಗ ಐದು ಲೈನ್ಗೆ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಈ ಥರ ಮಾಡ್ಕೊಡ್ತೀವಿ.
ಹ್ಮ್
ಈಗ ಎಂಟುನೂರೈವತ್ತು ರೂಪಾಯಿ ಏಳ್ನೂರೈವತ್ತು ರೂಪಾಯಿ ಯಾಕೆ ಹೇಳ್ತೀವಿ ಅಂದರೆ ಒಂದೊಂದು ಲೇಯರ್ ಅಷ್ಟೇ ಇರ್ತದೆ ಅದು.
ಹ್ಮ್
ಈಗ ಏಳ್ನೂರೈವತ್ತು ಮಾಡ್ಕೊಡ್ತೀವಿ ನಾವು, ತಿರ್ಗಿ ಏಳ್ನೂರು ರೂಪಾಯಿಗೂ ಮಾಡ್ಕೊಡ್ತೀವಿ. ಏಳ್ನೂರು ರೂಪಾಯಿ ಅಂದರೆ ಲೇಯರ್ ಕಮ್ಮಿ ಆಯ್ತಾ ಇರ್ತವೆ.
ಹ್ಮ್
ಈಗ ಒಂದು ಲೇಯರ್ಗೆ ನಾವು ಐವತ್ತು ರೂಪಾಯಿ ಜಾಸ್ತಿ ಮಾಡ್ತೀವಿ, ಯಾಕಂದರೆ ಒಂದು ಲೇಯರ್ ಜಾಸ್ತಿ ಬರುತ್ತೆ ನಿಮಗೆ.
ಹೌದು.
ಅದಕ್ಕೆ ಏಳ್ನೂರೈವತ್ತರಿಂದ ಸ್ಟಾರ್ಟ್ ಪ್ರಾರಂಭ ಪ್ರಾರಂಭ ಆಗುತ್ತೆ.
ಹ್ಮ್
ಏಳ್ನೂರು ರೂಪಾಯಿಂದ ಪ್ರಾರಂಭ ಆದರೆ ಏಳ್ನೂರೈವತ್ತು, ಎಂಟುನೂರು, ಎಂಟುನೂರೈವತ್ತು ರೂಪಾಯಿ ಈ ಥರ ಮುಳ್ತಂತಿಲಿ ಈ ಥರ ಜಾಸ್ತಿ ಹೋಗುತ್ತೆ.
ಹ್ಮ್ ಓಕೆ.
ನಿಮ್ಗೆ ಲೇಯರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಈಗ ಎಂಟುನೂರ ಏಳ್ನೂರೈವತ್ತು ರೂಪಾಯಿ ಕೊಡ್ತಾವ್ರೆ, ಯಾಕೆ ಕೊಡ್ತಾವ್ರೆ ಅಂತ ನೀವು ಏಳ್ನೂರ ರೂಪಾಯಿ ಕೊಡ್ತಾವ್ರೆ ಅಂದರೆ ಅವ್ರು ಏನು ಲೇಯರ್ ಹಾಕ್ತಾರೆ, ಎಷ್ಟು ಲೇಯರ್ ಹಾಕ್ತಾರೆ, ಅದನ್ನ ಫಸ್ಟು ತಿಳ್ಕೊಬೇಕು ನಮ್ಮ ರೈತರು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಕಮ್ಮಿ ಮಾಡ್ತಾ ಇದೀವಿ ಅಂದರೆ ಅದೇ ವಿಷಯ ಇರ್ತದೆ ಅದು.
ಎಸ್. ಹಾಗೇನೆ ಸರ್, ಇವಾಗ ನೀವು ಇಲ್ಲಿ ತನಕ ಹೇಳಿದ್ರಿ ಉತ್ತರ Karnataka ಭಾಗದಲ್ಲೆಲ್ಲ ಮಾಡಿದೀವಿ, ತುಂಬಾ ಕೆಲಸ ಬರುತ್ತೆ ಅಂತ ಹೇಳಿದ್ರಿ. ಇದನ್ನ ಹೊರತುಪಡಿಸಿ ನಮ್ಮ ರಾಜ್ಯದಂತ ಎಲ್ಲೆಲ್ಲಿ ಕೆಲಸ ಮಾಡಿದಿರಿ ಸರ್ ನೀವು ಅಂತ? ಹಾಗಾದ್ರೆ ಎಲ್ಲ ಕಡೆ ನಿಮ್ಮ ಸರ್ವಿಸ್ ಇರುತ್ತಾ ಅಂತ?
ಎಲ್ಲ ಕಡೆ ಸರ್, ಆಲ್ ಓವರ್ Karnataka ದ ಪ್ರತಿಯೊಂದು ಜಿಲ್ಲೆಯಲ್ಲೂ ಸರ್ವಿಸ್ ಇರ್ತದೆ.
ಹಾ. ಹ್ಮ್
ನೀವು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೆಲಸಗಳು ಮಾಡಿದ್ವಿ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮದಲ್ಲೂ ನಮ್ಮ ಕೆಲಸಗಳಿಗೆ ಆಲ್ ನಡಿ ನಡೀತಾ ಇದೆ.
ಹ್ಮ್ ಹ್ಮ್
ಈಗ ಪ್ರತಿಯೊಂದು ನಾವು ಇಪ್ಪತ್ತೊಂಬತ್ತು ಜಿಲ್ಲೆನೂ ಆಲ್ರೆಡಿ ಕೆಲಸ ಮಾಡಿದ್ವಿ, ಮೂವತ್ತೆರಡು ಜಿಲ್ಲೆನೂ ಕೆಲಸ ಮಾಡಿದ್ವಿ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಈಗ ಯಾವ ಜಿಲ್ಲೆನೂ ಮಿಸ್ ಮಾಡಿಲ್ಲ, ಎಲ್ಲ ಕಡೆ ವರ್ಕ್ಗಳು ಮಾಡಿ ಮುಗಿಸಿದ್ವಿ. ಈಗ ಪ್ರತಿಯೊಂದು ಯಾವ ಜಿಲ್ಲೆಯಲ್ಲಿ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಕೊಡಿ ಅಂದರೆ ಆ ಜಿಲ್ಲೆಗೆ ನಾವು ಕಳ್ಸಿಕೊಡ್ತೀವಿ, ಅಲ್ಲಿಗೆ ಕೆಲಸ ಮಾಡಿದ್ದು ಹೋಗಪ್ಪ ಅಂತ.
ಹ್ಮ್ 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 ಹ್ಮ್
ನಿಮ್ಗೆ ನೋಡ್ಕೊ ಬರಬೇಕು ಅನ್ನೋದಿದ್ರೆ ಇಂಥ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ವಿ, ಅಲ್ಲಿ ಹೋಗಿ ನೋಡಿ ಇಂಥ ಭಾಗದಲ್ಲೇ ಇದೆ ಅಂತ ಲೊಕೇಶನ್ ಹಾಕ್ಕೊಡ್ತೀವಿ ನಾವೇ, ಹೋಗಿ ಅಲ್ಲಿ ನೋಡ್ಕೊ ಬರ್ಬೋದು.
ಎಸ್ ಸರ್, ಕೊನೆಯದಾಗಿ ನೋಡ್ತಕ್ಕಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಷ್ಟೋ ಜನ ಈ ಒಂದು ತಂತಿ ಬೇಲಿ ಫೆನ್ಸಿಂಗ್ ವರ್ಕ್ ಮಾಡ್ಕೊ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಮಾಡಿಸ್ಬೇಕು ಅನ್ಕೊಂಡಿರ್ತಾರೆ, ಅವ್ರು ಕೊನೆಯದಾಗಿ ಏನು ಹೇಳ್ತೀರಿ?
ಹ್ಞೂ ಮಾಡಿಸ್ಬೇಕು ಅಂದರೆ ಒಳ್ಳೆ ಕ್ವಾಲಿಟಿ ನೋಡಿ ಫಸ್ಟ್ ಚೆಕ್ ಮಾಡ್ಕೊಳ್ಳಿ.
ಹ್ಮ್
ಒಂದು ಕಲ್ಲೊಂದು ಯಾವ ಥರ ಬರುತ್ತೆ, ಹಸಿ ಕಲ್ಲು ಬರುತ್ತಾ ಸುಟ್ಟು ಕಲ್ಲು ಬರುತ್ತಾ ಚೆಕ್ ಮಾಡ್ಕೊಳ್ಳಿ. ತಿರ್ಗಿ ತಂತಿ ಯಾವ ಕ್ವಾಲಿಟಿ ಹಾಕ್ತಾರೆ, ಮೆಶ್ ಯಾವ ಕ್ವಾಲಿಟಿ ಹಾಕ್ತಾರೆ, ಕೆಲಸ ಯಾವ ಥರ ಮಾಡ್ತಾರೆ, ಕೆಲಸ ಎಷ್ಟು ಕೆಲಸ ಮಾಡವ್ರೆ, ಎಷ್ಟು ದೊಡ್ಡ ದೊಡ್ಡ ಕೆಲಸಗಳು ಮಾಡವ್ರೆ, ಅದ್ರ ಮುಖಾಂತರ ಕೆಲಸಗಳು ಕೊಡಿ. ಈಗ ನಾವು ಪ್ರತಿಯೊಂದು ಕೆಲಸ ಮಾಡುವಾಗ ನಮ್ಮದೆಲ್ಲ ಆಗ ಹತ್ತು ಜನ, ಐದು ಜನ, ಇಪ್ಪತ್ತು ಜನ ಹಿಂಗೆ ರೈಸ್ ಮಾಡ್ಕೊಂಡು ಬಂದಿದ್ದೀವಿ ನಾವು ಲೇಬರ್ಸ್ಗಳು.
ಹ್ಮ್ ಹ್ಮ್
ಇಷ್ಟು ರೈಸ್ ಮಾಡಿಕೊಂಡು ಈಗ ಮಿನಿಮಮ್ ನಮ್ಮ ಹತ್ರ ಒಂದು ನೂರೈವತ್ತರಿಂದ ಇನ್ನೂರು ಜನ ಗಂಟ ಲೇಬರ್ಸ್ಗಳಿದ್ದಾರೆ. ಪ್ರತಿಯೊಬ್ಬರಿಗೂ ಕೆಲಸಗಳು ಕೊಟ್ಟಿದ್ವಿ. ಇಷ್ಟು ರೈಸ್ ಮಾಡಿದ್ವಿ ಅಂದರೆ ನಮ್ಗೆ ಕೆಲಸ, ನಮ್ಮ ಕ್ವಾಲಿಟಿ, ನಮ್ಮದೆಲ್ಲ ಕೆಲಸಗಳು ನೋಡಿ ರೈತರೀಗ ನಮಗೆ ಹೆಚ್ಚು ಕೆಲಸಗಳು ಬರ್ತೈತೆ.
ಹ್ಮ್ ಹ್ಮ್
ವಿವಿಧ ಜಿಲ್ಲೆಗಳಿಂದಲೂ ಕೆಲಸಗಳು ಬರ್ತವೆ ನಮಗೆ.
ಹ್ಞೂ ಹ್ಞೂ
ಆ ಥರ ಕೆಲಸಗಳು ಕೊಡ್ತೀವಿ. ನಮಗೆ ದುಡ್ಡು ಮುಖ್ಯ ಅಲ್ಲ, ದುಡ್ಡೊಂದು ನಾವು ಯಾವತ್ತೂ ಅದನ್ನ ಅದರಿಂದ ಹೋಗ್ಬಾರ್ದು.
ಓಕೆ
ನಾವು ಕೆಲಸದ ಬಗ್ಗೆ ನಮ್ಮ ಮೇಲೆ ಜನ ಇಟ್ಟಿರೋ ವಿಶ್ವಾಸದ ಬಗ್ಗೆ ಹೆಸರು ಮಾಡ್ಕೋಬೇಕು, <clears throat> ಜನಕ್ಕೊಂದು ನಂಬಿಕೆ, ಒಂದು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ
ಸರ್. ಇದೇ ಫೆನ್ಸಿ ಫೆನ್ಸಿಂಗಲ್ಲಿ ಸರ್ ಸುಮಾರು ಥರ ಇದೆ ವೆರೈಟೀಸ್, ಬೇರೆ ಬೇರೆ ಥರ ಇದೆ. ಸೊ ನೀವು ಯಾವ್ಯಾವ ಥರ ಕೆಲಸಗಳು ಮಾಡಿದ್ದೀರಿ, ಯಾವ ಥರ ಮಾಡ್ತೀರಿ ಅಂತ?
ಸರ್. ನಾವು ಇದು ಚೈನ್ಲಿಂಕ್ ಮೆಶ್ ಒಂದು ಮಾಡ್ತೀವಿ.
ಓಕೆ.
ತಿರ್ಗಾ ನೆಕ್ಸ್ಟು ಬ್ಲೇಡ್ ತಂತಿ ಬರುತ್ತೆ, ತಿರ್ಗಾ ಮಾಮೂಲಿ ಲೇಯರ್ ಮುಳ್ಳು ತಂತಿಲಿ ಲೇಯರ್ ಹಾಕೋತೀವಿ, ತಿರ್ಗಾ ಇಂಟು ಮಾರ್ಕು ಬರುತ್ತೆ, ಅದನ್ನು ಅದುವೇ.
ಹ್ಞೂ ಹ್ಞೂ
ತಿರ್ಗಾ ನಾಟೆಡ್ ಮೆಶ್ ಬರುತ್ತೆ, ಅದು ಬಾಕ್ಸ್ ಲೈನ್ ಥರ, ಆ ಥರ ಒಂದು ಐದಾರು ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ನಮಗೆ ರೈತರು ಯಾವ ಥರ ವಿಸಿಟ್ ಮಾಡಿ ಅಂದಾಗ ನಾವು ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ವೀಡಿಯೋಗಳಿದೆ, ಆ ವೀಡಿಯೋಗಳನ್ನ ತೋರಿಸ್ತೀವಿ.
ಹ್ಞೂ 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 ಹ್ಞೂ
ಯಾವ ಥರ ಕೆಲಸಗಳು ಬೇಕು ಅಂದರೆ ಆ ಥರ ಕೆಲಸಗಳನ್ನ ನಾವು ನಮ್ಮ ರೈತರಿಗೆ ಕಮ್ಮಿ ಬೆಲೆಗೆ ಮಾಡಿಕೊಡುವ ಅಂತ ಇದು ಮಾಡಿದ್ವಿ ಸರ್.
ಹ್ಞೂ ಓಕೆ ಸರ್, ಹಾಗೆ ನಾವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇಲ್ಲಿ ಎರಡು ಕಲ್ಲಿದೆ, ಇಲ್ಲೊಂದು ಕಲ್ಲು ಸಪೋರ್ಟ್ ಕೊಟ್ಟಿದ್ದೀರಿ, ಏನಿದೆ ಯಾಕೆ ಅಂತ?
ಸರ್ ಇದು ಯಾಕೆಂದರೆ ಈ ಒಂದು ಕಲ್ಲು ಮುರಿದೋಯ್ತು ಅಂದರೆ ಒಂದು ಕಲ್ಲು ನಿಂತ್ಕೊಂಡಿರ್ಬೇಕು.
ಹಾಂ ಹ್ಞೂ
ಹಿಂದ್ಗಡೆದು ಮುರಿದೋಯ್ತು ಅಂದರೆ ಮುಂದ್ಗಡೆ ನಿಂತ್ಕೊತಾರೆ, ಮುಂದ್ಗಡೆ ಹೊಡೆದೋಯ್ತು ಅಂದರೆ ಹಿಂದ್ಗಡೆ ನಿಂತ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಇದು ಮೇನ್ ಮುಖ್ಯ ಪಾಯಿಂಟ್ ಅಂದರೆ ಲೇಯರ್ಗೆ ಇದು ಪ್ರಿಂಟ್ ಇದು ಮುಂದೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಎಲ್ಲ ಲೇಯರ್ನ ಇದೊಂದು ಹಿಡಿದಿರ್ತದೆ, ಅದಕ್ಕೋಸ್ಕರ ಕೊಡ್ತೀವಿ.
ಹ್ಞೂ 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 ಹ್ಞೂ
ತಿರ್ಗಿ ಟ್ರಾಕ್ಟ್ರಲ್ಲಿ ಏನಾರು ಒಳಗಡೆ ಹೋಗುವಾಗ ಉಳುಮೆ ಮಾಡುವಾಗ ಟಚ್ ಆಗೋದ್ರೆ ಒಂದರ ಸೇಫ್ಟಿ ನಿಂತ್ಕೊಳ್ಳಿ ಅಂದ್ಬಿಟ್ಟು ಎರಡು ಕಂಬ ಮೂಲೆ ಮೂಲೆಗೆ ಕೊಟ್ಟಿರ್ತೀವಿ ನಾವು, ಪ್ರತಿಯೊಂದು ಮೂಲೆಗೂ
ಹ್ಞೂ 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 ಸೊ ಹಾಗಾಗಿ ಹ್ಞೂ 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 ಸೊ ಹಾಗಾಗಿ ಅದು ಕಲ್ಲನ್ನು ಸಪೋರ್ಟ್ ಕೊಟ್ಟಿರ್ತೀರಿ.
ಸಪೋರ್ಟ್ ಸಪೋರ್ಟ್ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಸರ್, ಪ್ರತಿ ಮೂಲೆಗೂ ಕೊಟ್ಟಿರ್ತೀರಾ ಹೇಗೆ?
ಪ್ರತಿ ಮೂಲೆಗೂ ಸಪೋರ್ಟ್ಗಳು ಕೊಟ್ಟಿರ್ತೀವಿ, ಪ್ರತಿ ಮೂಲೆಗೂ ಡಬಲ್ ಕೊಟ್ಟಿರ್ತೀವಿ.
ಹ್ಞೂ ಓಕೆ.
ಕಾರ್ನರ್ಗಳಿಗೆ ಡಬಲ್ ಕೊಡಲೇಬೇಕಿದು. ಕಾರ್ನರ್ ಜಾಸ್ತಿ ಎಳೆಯುತ್ತೆ ಇದು ಲೇಯರ್ನ.
ಹ್ಞೂ ಹ್ಞೂ ಹ್ಞೂ
ಆಗ ಪ್ರತಿ ಹಿಂಗೆ ಸಪೋರ್ಟಿಂಗ್ ಕಲ್ಲು ಕೊಟ್ಟಿರ್ತೀವಿ.
ಓಕೆ.
ಹತ್ತು ಕಲ್ಲಿಗೆ ಎರಡು ಥರ ಸಪೋರ್ಟಿಂಗ್ ಕೊಡ್ತೀವಿ, ತಿರ್ಗಾ ಎಂಟು ಕಲ್ಲಿಗೂ ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮ ರೈತರು ಯಾವ ಥರ ಕೇಳ್ತಾರೆ ಆ ಥರ ಎಲ್ಲ ಕೆಲಸಗಳು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೆಲಸ ಯಾವ ಥರ ಪರ್ಫೆಕ್ಟಾಗಿ ಮಾಡಬೇಕು ಅಂತ ನಮ್ಗೆ ಗೊತ್ತಿರ್ತದೆ.
ಹ್ಞೂ
ರೈತರುಗಳು ಇನ್ನೂ ಸ್ವಲ್ಪ ನೀಟಾಗಿ ಮಾಡಿಕೊಡಿ, ಸ್ವಲ್ಪ ಬಜೆಟು ಆದರೂ ಪರವಾಗಿಲ್ಲ ಅಂದರೆ ಇನ್ನೂ ನೀಟಾಗಿ ಕೆಲಸಗಳು ಮಾಡ್ಬೋದು ಮಾಡಿಕೊಡ್ತೀವಿ.
ಹ್ಞೂ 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 ಸರ್, ಇಲ್ಲಿವರೆಗೂ ನೀವು ಸಿಕ್ಕಾಪಟ್ಟೆ ತುಂಬ ಮಾಡಿದ್ದೀರಿ, ಎಕರೆ ಎಕರೆ ಗಂಟ್ಲೆನೂ ಮಾಡಿದ್ದೀರಿ ಕೆಲಸ.
ಹೌದು ಸರ್, ಹೌದು.
ಇಲ್ಲಿವರೆಗೆ ಯಾವತ್ತಾದ್ರೂ ಒಂದು ಕಂಪ್ಲೇಂಟ್ ಬಂದಿದೆ, ಆದ್ರೆ ಓನರ್ ಬಂದು ಮುಂದೆ ನಿಂತ್ಕೊಂಡು ಇಲ್ಲ ಹಂಗಲ್ಲಪ್ಪ ಹಿಂಗಲ್ಲಪ್ಪ ಅಂತ ಆ ಥರ?
ಇನ್ನು ಇನ್ನೂವರೆಗೂ ಒಂದೇ ಒಂದು ಕಂಪ್ಲೇಂಟ್ ಬಂದಿಲ್ಲ ಸರ್.
ಹಾಂ
ಹ್ಞೂ, ಯಾವುದೇ ಭಾಗದಿಂದ ಒಂದು ಕಂಪ್ಲೇಂಟ್ ಬಂದಿಲ್ಲ. ತಿರ್ಗಿ ಯಾರು ಫೋನ್ ಮಾಡಿ ಥರ ನಮ್ಮದೊಂದು ಲೇಯರ್ ಈ ಥರ ಆಗಿದೆ ಏನು ಅಂತ ಇನ್ನೂ ಒಂದು ಕಂಪ್ಲೇಂಟ್. ನಾವು ಇನ್ನೇನು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸಗಳು ಮಾಡ್ತಾಯಿದ್ದೀವಿ, ಒಂದೇ ಒಂದು ಕಂಪ್ಲೇಂಟ್ ಬಂದಿಲ್ಲ.
ಹ್ಞೂ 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 ಹ್ಞೂ
ಹಾಂ, ನಾವು ಬೇಕಾದ್ರೆ ನಮ್ಮ ವೀಡಿಯೋ ನೋಡಿದ್ಬಿಟ್ಟು ಕೆಲವ್ರು ಕಾಲ್ ಮಾಡಿ ವಿಚಾರಿಸ್ಕೊಂಡ್ರು ಈಗ ಇದೇ ಥರ ಇರುತ್ತೆ.
ಇವಾಗ ನಾವು ನೋಡ್ತಿರ್ಬೋದು ಇಲ್ಲಿ ತುಂಬಾ ತುಂಬಾನೇ ಕಲ್ಲುಗಳೆಲ್ಲ ಇದಾಗಿದೆ. ಸೊ ನೀವು ಯಾವ ರೀತಿ ಸರ್ ಹೆಂಗ್ ಚಾರ್ಜಸ್ ಮಾಡ್ತೀರಿ? ಒಂದು ಕಲ್ಲು ಲೆಕ್ಕದಲ್ಲಿ ಚಾರ್ಜಸ್ ಮಾಡ್ತೀರಾ ಹೇಗೆ ಅಂತ?
ನಾವು ಕಲ್ಲಿನ ಲೆಕ್ಕನ ಚಾರ್ಜ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಈಗ ಆರು ಅಡಿಯಿಂದ ಆರು ಅಡಿ ಆಗಿದ್ದೀವಿ, ಇದನ್ನ ಅಡಿ ಲೆಕ್ಕ ತಗೊಳಕ್ಕಾಗಲ್ಲ ನಾವು.
ಹ್ಞೂ
ಈಗ ಸಿಮೆಂಟ್ ಕಂಬದವ್ರು ತಗೋತಾರಲ್ಲ, ಅಡಿ ಲೆಕ್ಕ ಆ ಥರ ತಗೊಳಕ್ಕಾಗಲ್ಲ. ಇದು ಕಂಬದಿಂದ ಅಂದ್ರೆ ಕಂಬಕ್ಕೆ ತಗೋತಾ ಇದ್ವಿ.
ಹ್ಞೂ
ಕಂಬದಿಂದ ಕಂಬಕ್ಕೆ ನಾವು ಚೈನ್ ಲಿಂಕ್ ಇದು ಮೆಶ್ ಆದರೆ ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ.
ಹ್ಞೂ
ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನೂರೈವತ್ತು ರೂಪಾಯಿ.
ಹ್ಞೂ
ಈಗ ಡಿಸ್ಕೌಂಟ ಬಿಟ್ಟರೆ ನಿಮ್ಗೆ ಸಾವಿರದ ನೂರೈವತ್ತು ರೂಪಾಯಿ ಬರುತ್ತೆ ಈ ಚೈನ್ ಲಿಂಕ್ ಮೆಷಿನ್ದು.
ಹ್ಞೂ
ಈಗ ಬರೀ ಮುಳ್ಳು ತಂತಿ ಬೇಕು ಅಂದರೆ ಒಂದು ಐದು ಲೇಯರು ನಿಮ್ಗೆ ಏಳ್ನೂರೈವತ್ತು ರೂಪಾಯಿ ಫೈನಲ್ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ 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 ಏಳ್ನೂರೈವತ್ತು.
ಎಂಟುನೂರು ರೂಪಾಯಿ ಇರುತ್ತೆ.
ಹಾಂ
ಐವತ್ತು ರೂಪಾಯಿ ಡಿಸ್ಕೌಂಟ್ ಹೋಗಿ ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಫೈನಲ್ ಮಾಡ್ಕೊಡ್ತಾ ಇದೀವಿ.
ಹ್ಞೂ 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 ಸೂಪರ್.
ಇನ್ನು ಎಂಟುನೂರ ಐವತ್ತು ರೂಪಾಯಿಗಿಂತ ಮಾಡ್ತಾ ಇದ್ದಾರೆ, ತಿರುಗಿ ಏಳು ಎಂಟುನೂರು ಮಾಡ್ತಾ ಇದ್ದಾರೆ.
ಹಾಂ
ತಿರುಗಿ ನಾವು ಏನು ಅಂದರೆ ಎಂಟುನೂರು ರೂಪಾಯಿಂದ ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿ ಏಳ್ನೂರ ಐವತ್ತು ಮಾಡ್ಕೊಡ್ತೀವಿ. ಅದ್ರಲ್ಲಿ ನಿಮಗೆ ಲೇಯರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ
ಈಗ ಐದು ಲೇಯರು ಆದರೆ ನಮಗೆ ಐದು ಲೇಯರ್ ಹಾಕಿ ಸಾಕು ಅಂದರೆ ನಮಗೆ ಅದು ನಿಮಗೆ ಫೈನಲ್ ಇರ್ತದೆ.
ಹ್ಞೂ
ಅದಕ್ಕೆ ಇನ್ನೊಂದು ಲೇಯರ್ ಎಕ್ಸ್ಟ್ರಾ ಬೇಕು, ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಐದು ಲೇಯರ್ ತಂತಿ, ಏಳು ಅಡಿ ಕಲ್ಲು ವಿತ್ ಲೇಬರ್ಸ್ ಎಲ್ಲ ಸೇರಿಸಿದ್ರೆ ನಿಮಗೆ ಎಂಟುನೂರು ರೂಪಾಯಿ ಬೀಳುತ್ತೆ.
ಹ್ಞೂ
ಅದು ಡಿಸ್ಕೌಂಟ್ ಹೋಗಿ ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಫೈನಲ್ ಮಾಡ್ಕೊಡ್ತೀವಿ ನಾವು, ಮಾಡ್ಕೊಡ್ತೀವಿ.
ಫೈನಲಾಗಿ ಏಳ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತಾ ಇದ್ದೀವಿ. ಸೊ ಇದು ವಿಶೇಷವಾದ ಆಫರ್ ಕೂಡ ರೈತರಿಗಾಗಿ.
ರೈತರಿಗೋಸ್ಕರ ಆಫರ್ ಕೊಡ್ತೀವಿ ಸರ್. ಯಾಕೆಂದ್ರೆ ಯಾರು ಕೊಡಲ್ಲ ಈ ಥರ ಆಫರು.
ಹಾಂ
ಈ ಥರ ಆಫರ್ ನೋಡಿ ನೀವು ಕೆಲವರು ಎಲ್ಲರನ್ನೂ ವಿಚಾರಿಸ್ಕೊಂಡು ನೋಡಿ, ನಮ್ಮ ಆಫರ್ ನೋಡಿ, ಕೆಲಸಗಳು ನೋಡಿ, ತಿರ್ಗಿ ಕ್ವಾಲಿಟಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಂ ಹಾಂ
ಇದೊಂದು ಆಫರ್ ಕೊಟ್ಟಿದ್ದೀನಿ, ಯಾರು ನಿಮಗೆ ವೀಡಿಯೋ ನೋಡ್ತಾರೋ ಪಟ್ಟಂತ ಕೆಲಸಗಳು ಮಾಡಿಸ್ಕೊಳ್ಳಿ. ಈ ಆಫರ್ ಬಿಟ್ಟಂದ್ರೆ ನೆಕ್ಸ್ಟು ಸಿಗಲ್ಲ.
ಸೊ
ನೆಕ್ಸ್ಟು ಕಲ್ಲುಗಳು ಜಂಪ್ ಆದರೂ ಆಗ್ಬೋದು, ಮೆಟೀರಿಯಲ್ಸ್ ಎಲ್ಲ ಜಂಪ್ ಆದರೂ ಆಗ್ಬೋದು, ಅದು ನಾವು ಹೇಳೋಕ್ಕಾಗಲ್ಲ.
ಹಾಂ
ಇದೊಂದು ಆಫರಲ್ಲಿ ಮಾಡಿಸ್ಕೊಂಡ್ರೆ ಮಾಡಿಸ್ಕೋಬೋದು ಸರ್ ಅಂತ ಹೇಳಿ.
ಸೊ ನೀವೇನು ಹೇಳ್ತಿದ್ದೀರ ಅಂದರೆ ಒಳ್ಳೆ ಒಂದು ಆಫರ್ ಕೊಡ್ತಿದ್ದೀನಿ ರೈತರಿಗೋಸ್ಕರ. ನೆಕ್ಸ್ಟು ಯಾವುದೇ ಬೆಲೆ ಕೂಡ ಜಾಸ್ತಿ ಆದರೂ ಆಗ್ಬೋದು, ಕಲ್ಲು ಕಲ್ಲು ಬೆಲೆ ಜಾಸ್ತಿ ಆಗ್ಬೋದು ಅಥವಾ ಮೆಸ್ಸು ಜಾಸ್ತಿ ಆಗ್ಬೋದು, ಹೇಳೋಕ್ಕಾಗಲ್ಲ.
ಆದರೂ ಆಗ್ಬೋದು, ಹೌದು,
ಈ ಒಂದು ಆಫರ್ನ ಇರುವಂಥ ಸಮಯದಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ.
ಎಸ್ ಸರ್, ಎಸ್ ಸರ್.
ಕಮ್ಮಿ ಬಜೆಟಲ್ಲಿ ಹಾಕೊಡ್ತಾ ಇದೀವಿ ಅಂದರೆ ಇದು ಉಪಯೋಗಿಸ್ಕೋಬೇಕು.
ಹಾಂ ಓಕೆ
ಈಗ ಎಲ್ಲ ಈಗ ಗೌರ್ಮೆಂಟ್ ಸ್ಕೀಮ್ ಬರ್ತವೆ, ಆಫರ್ಗಳು ಕೊಡ್ತಾರೆ, ಈ ಥರ ಮಾಡಿಸ್ಕೊಳ್ಳಿ, ಈ ಥರ ಆಫರ್ ಇರ್ತವೆ ಅಂತ.
ಹೌದು ಹೌದು
ಅದು ಸ್ಕೀಮಲ್ಲಿ ಇದ್ದಾಗೆ ಮಾಡಿಸ್ಕೋಬೇಕು ನಾವು. ಆ ಸ್ಕೀಮು ಡೇಟ್ ಮುಗಿದ ಮೇಲೆ ಹೋದರೆ ಅದು ಸ್ಕೀಮ್ ಮುಗ್ದೋಗಿರುತ್ತೆ, ಅದು ಕೊಡಲ್ಲ.
ಎಸ್ ಎಸ್ ಅದು ಸ್ಕೀಮ್ ಮುಗ್ದೋಗಿರುತ್ತೆ, ಕೊಡಲ್ಲ.
ಆ ಥರ ನಮ್ದೊಂದು ಆಫರ್ ಕೊಡ್ತಾ ಇದೀವಿ.
ಸೊ ಆ ರೀತಿ ನಿಮ್ಮದೊಂದು ಆಫರ್ ಕೊಡ್ತಾ ಇದ್ದೀರಾ. ಹಾಂ
ಇನ್ನೂ ಒಂದು ಆರು ತಿಂಗಳ ಗಂಟೆ ಆಫರ್ಗಳು ಕೊಡ್ತೀವಿ ನಾವಿದು.
ಹಾಂ
ಇದೇ ಬೆಲೆಗೆ ಹಾಕ್ಕೊಡ್ತೀನಿ, ಕಮ್ಮಿ ಬೆಲೆಗೇನೆ.
ಹ್ಞೂ
ಇದೊಂದು ಆಫರ್ ನೋಡಿ ರೈತರು, ನಿಮಗೆ ರೈತ ಬಾಂಧವ್ರಿಗೆ
ರೈತ ಬಾಂಧವರಿಗೆ ನೀವು ಎಷ್ಟು ಎಲ್ಲಿವರೆಗೆ ಈ ಆಫರ್ನ ಕೊಡ್ತಿದ್ದೀರಾ? ಎಲ್ಲಿ ಎಲ್ಲೂ ಎಷ್ಟು ತಿಂಗಳಿರುತ್ತೆ ಸರ್?
ಇದೊಂದು ಆರು ತಿಂಗಳ ಗಂಟೆ ಕೊಡ್ತೀವಿ ಸರ್.
ಹಾಂ ಹಾಂ
ಅದ್ರ ಮೇಲೆ ನಾವು ಕೊಡಲ್ಲ. ಅದ್ರ ಮೇಲೆ ರೇಟ್ ಜಂಪ್ ಆದ್ರೂ ಜಂಪ್ ಆಗ್ಬೋದು.
ಹಾಂ
ಆಗ ನಾವು ನಮ್ಮ ವೀಡಿಯೋನ ವೀಡಿಯೋದನ್ನ ಕರ್ಸ್ಬಿಟ್ಟು ನೆಕ್ಸ್ಟ್ ಚೇಂಜ್ ಮಾಡ್ಬೇಕು ನಾವು.
ಹಾಂ ಓಕೆ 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 ಕಷ್ಟ ಆಗುತ್ತೆ.
ಆಗ ನಮ್ಗೆ ಇದೇ ರೇಟ್ ಮಾಡಿಕೊಡಿ ಅಂದರೆ ಮಾಡ್ಕೊಡೋಕ್ಕಾಗಲ್ಲ ಸರ್, ಕಷ್ಟ ಆಗುತ್ತೆ ಆಗ.
Okay okay sir, thank you ಹಾಗಾದ್ರೆ.
Thank you.
ಹಾಂ ಓಕೆ.